ಸ್ನೇಹಿತರೆ, ಇವಾಗ ದೇಗುಲವನ್ನು ನೋಡೋಣ ಬನ್ನಿ. ದೇಗುಲದ ಸುತ್ತ ಈ ರೀತಿ ಒಂದು ಕಾಂಪೌಂಡ್ ಗೋಡೆಯನ್ನು ಹಾಕಿ ಪ್ರೊಟೆಕ್ಷನನ್ನು ASI under ಮಾಡಲಾಗಿದೆ. ಇದು ಒಂದು ಮುಖ್ಯ ಗೇಟ್ ಇದೆ, ಬಟ್ ಇದು ಯಾವಾಗ ಬಂದರೂ ಬೀಗ ಹಾಕಿ ಬಂದಾಗಿರುತ್ತೆ. ಆ ಕಡೆ ಭಾಗದಲ್ಲಿ ಇನ್ನೊಂದು ಗೇಟ್ ಇದೆ, ಅಲ್ಲಿ ಹೋಗಬೇಕು. ನೋಡಿ, ಈ ಕಡೆ ಮಾರ್ಗವಾಗಿ ಈ ರೀತಿ ಬರಬೇಕಲ್ಲಿ ಮುಂದೆ ಒಂದು ಗೇಟ್ ಇದೆ, ಅಲ್ಲಿ ಹೋಗಬೇಕಾಗ್ತದೆ. ಇಲ್ಲೊಂದು ಬಾವಿ ಕೂಡ ಇದೆ ನೋಡಿ.
ಸ್ನೇಹಿತರೆ, ಇವಾಗ ನಾವು ಬೂಚೇಶ್ವರ ದೇಗುಲದ ಬಗ್ಗೆ ಒಂದಿಷ್ಟು ಇತಿಹಾಸವನ್ನ ತಿಳಿದುಕೊಳ್ಳೋಣ. ಈ ಒಂದು ದೇಗುಲವನ್ನ ಹೊಯ್ಸಳರ ಕಾಲದಲ್ಲಿ ಹೊಯ್ಸಳರ ದೊರೆಯಾದಂತಹ ಎರಡನೇ ವೀರಬಲ್ಲಾಳನ ಪ್ರಧಾನಿಯಾದಂತಹ ಬೂಚಿ ರಾಜ ಎಂಬಾತ ಕ್ರಿಸ್ತಶಕ 1173ರಲ್ಲಿ ಈ ಒಂದು ದೇಗುಲವನ್ನ ಕಟ್ಟಿಸ್ತಾನೆ. ಸಾಕಷ್ಟು ಭವ್ಯತೆಯಿಂದ ಕೂಡಿರುವಂತಹ ದೇಗುಲ ಅಂತಾನೆ ಹೇಳ್ಬೋದು. ಈ ಒಂದು Koravangala ಗ್ರಾಮದಲ್ಲಿ ನಾವು ಮೂರು ದೇಗುಲಗಳನ್ನ ಕಾಣ್ಬೋದು. ಅದು ಒಂದು ಪ್ರಧಾನವಾದಂತಹ ದೇಗುಲ ಅಂತ ಕರೆಯಲ್ಪಡುವಂತಹ ಬೂಚೇಶ್ವರ ದೇಗುಲ, ಮತ್ತೆ ನಾಕೇಶ್ವರ ಮತ್ತೆ ಗೋವಿಂದೇಶ್ವರ ದೇಗುಲ ಅಂತ. ಕೋರವಂಗಲದ ಕೆರೆಯ ದಡದಲ್ಲಿಯೇ ಈ ಮೂರು ದೇಗುಲಗಳು ಸಹ ನಮ್ಗೆ ಕಂಡು ಬರುತ್ತೆ. ಇನ್ನು ಇಲ್ಲಿರುವಂತಹ ಕೆರೆಯ ಇತಿಹಾಸವನ್ನ ನೋಡೋದಾದ್ರೆ, ಈ ಒಂದು ಬೂಚಿರಾಜ ಏನಿರ್ತಾನೆ, ಆತನ ತಂದೆ ತಾಯಿಗಳ ಹೆಸರು ಮದ್ದಿಮಯ್ಯ ಮತ್ತೆ ಮಾಕವ್ಯ ಅನ್ನುವಂತಹ ಒಂದು ದಂಪತಿಗಳಿಗೆ ಈ ಬೂಚಿರಾಜ ಮತ್ತೆ ಗೋವಿಂದ ಮತ್ತೆ ನಾಕಿಮಯ್ಯ ಅನ್ನುವಂತಹ ಮಕ್ಕಳಿರ್ತಾರೆ. ಮಾಕವ್ಯ ಏನಿರ್ತಾರೆ ಅವರ ಕಾಲದಲ್ಲಿ ಈ ಒಂದು ಕೋರವಂಗಲದ ಕೆರೆ ನಿರ್ಮಾಣವಾಗಿದೆ. ಹಿಂದೆ ಇದನ್ನ ಮಾಕ ಸಮುದ್ರ ಅಂತ ಕರಿತಾ ಇದ್ರು, ಇವಾಗ ಕೋರವಂಗಲದ ಕೆರೆ ಅಂತ ಕರೀತಾರೆ. ಈ ಒಂದು ದೇಗುಲದ ಶಿಖರವನ್ನ ನೀವು ನೋಡ್ಬೋದು. ನಾಲ್ಕು ಭಾಗದಲ್ಲಿ ಹಂತ ಹಂತವಾಗಿ ಕೆತ್ತನೆಗಳನ್ನ ನೋಡ್ಬೋದು. ವೇಸರ ಶೈಲಿ ಅಂತಾನೆ ಹೇಳ್ಬೋದು. ಮತ್ತೆ ಮೇಲ್ಭಾಗದಲ್ಲಿ ಹೊಯ್ಸಳರ ಲಾಂಛನ ಇದೆ. ಆ ಲಾಂಛನದಲ್ಲಿ ಎಷ್ಟು ಅದ್ಭುತವಾಗಿ ಆ ಸಳ ಅನ್ನುವಂತಹ ಒಬ್ಬ ಬಾಲಕ ಹುಲಿಯನ್ನ ಮರ್ದನ ಮಾಡ್ತಿರುವಂತಹ ದೃಶ್ಯವನ್ನ ಅದ್ಭುತವಾಗಿ ತೋರಿಸಿದ್ದಾರೆ. ಎಲ್ಲ ಹೊಯ್ಸಳರ ಕಾಲದ ದೇಗುಲಗಳಲ್ಲಿಯೂ ಸಹ ಈ ಒಂದು ಲಾಂಛನವನ್ನ ಹಾಕಿರೋದನ್ನ ನಾವು ಕಾಣ್ಬೋದು. ದೇಗುಲದ ಹೊರಭಾಗದಲ್ಲಿನ ಭಿತ್ತಿ ಚಿತ್ರಗಳೇನಿದೆ ಅದು ಸುಮಾರು 1.5ರಿಂದ 2 ಅಡಿ ಎತ್ತರವಾಗಿದೆ. ಅದ್ಭುತವಾದ ಕೆತ್ತನೆಗಳನ್ನ ತೋರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಕೆಲವೊಂದಿಷ್ಟು ಕೆತ್ತನೆಗಳನ್ನ ನಾವು ಈಗ ನೋಡೋಣ ಬನ್ನಿ. ಎದುರು ಬದುರಿಗೆ ಎರಡು ಗರ್ಭಗೃಹಗಳನ್ನ ನೋಡ್ಬೋದು. ಒಂದು ಮುಖ್ಯ ಗರ್ಭಗುಡಿಯಲ್ಲಿ ಶಿವಲಿಂಗ ಇದೆ. ಶಿವಲಿಂಗನ ಎದುರಿಗೆ ನಂದಿ ಇದೆ. ಈ ಒಂದು ನಂದಿಯ ವಿಶೇಷತೆ ಏನು ಅಂತ ಅಂದ್ರೆ, ಇದು 360 ಡಿಗ್ರಿ ತಿರುಗುತ್ತಂತೆ. ಸೊ ಆ ಥರದ್ದೊಂದು ವಿಶೇಷತೆ ಇರತಕ್ಕಂತಹ ಒಂದು ನಂದಿ ಈ ದೇಗುಲದಲ್ಲಿ ಇದೆ. ಅದೇ ಈ ದೇಗುಲದ ವಿಶೇಷ ಅಂತ ಹೇಳ್ಬೋದು. ಇನ್ನು ದೇಗುಲದ ಭುವನೇಶ್ವರಿಯಲ್ಲಿ ಇರ್ತಕ್ಕಂತಹ ಕೆತ್ತನೆಗಳಿದೆಯಲ್ಲ, ಸಾಕಷ್ಟು ಅದ್ಭುತವಾಗಿದೆ ಅಂತಾನೆ ಹೇಳ್ಬೋದು. ಮುಖ್ಯ ಗರ್ಭಗೃಹದ ಎದುರು ಭಾಗದಲ್ಲಿ ಮತ್ತೊಂದು ಗರ್ಭಗುಡಿಯನ್ನ ಕಾಣ್ಬೋದು. ಅಲ್ಲಿ 6 ಅಡಿ ಎತ್ತರ ಇರತಕ್ಕಂತಹ ಸೂರ್ಯದೇವನ ವಿಗ್ರಹ ಇದೆ.
ಮತ್ತೆ ಅದರ ಕೆಳಭಾಗದಲ್ಲಿ ಛಾಯಾದೇವಿ ಮತ್ತೆ ಸಪ್ತ ಅಶ್ವಗಳ ಕೆತ್ತನೆಯನ್ನು ಸಹ ತುಂಬಾ ಅದ್ಭುತವಾಗಿ ಕೆತ್ತಿದ್ದಾರೆ. ಈ ಒಂದು ದೇಗುಲದಲ್ಲಿ ಮುಖ್ಯ ಗರ್ಭಗುಡಿಯಲ್ಲಿ ಇರತಕ್ಕಂತಹ ಶಿವಲಿಂಗಕ್ಕೆ ಇಂದಿಗೂ ಸಹ ಪೂಜೆ ನಡೆದುಕೊಂಡು ಬರ್ತಾ ಇದೆ. ಆದ್ರೆ ಈ ದೇಗುಲದ ಅಂಗಳದಲ್ಲಿ ಇರ್ತಕ್ಕಂತಹ ಸೂರ್ಯದೇವ ಇರ್ಬೋದು, ಇನ್ನೊಂದು ಭೈರವನ ಗುಡಿ ಕೂಡ ಈ ಪಕ್ಕದಲ್ಲೇ ಇದೆ ನೋಡಿ. ಈ ಒಂದು ದೇಗುಲಕ್ಕೆ ಅಲ್ಲಿ ಮೂರ್ತಿಗಳು ಭಿನ್ನವಾದಂತ ಕಾರಣ ಅಲ್ಲಿ ಪೂಜೆ ನಡೆಯೋದಿಲ್ವಂತೆ. ಬಟ್ ವಿಗ್ರಹಗಳನ್ನ ಇಂದಿಗೂ ಸಹ ನೋಡ್ಬೋದು. ASI under ಸ್ವಲ್ಪ ಸಾಕಷ್ಟು ಸುಸ್ಥಿತಿಯಲ್ಲಿ ಇಟ್ಟಿರತಕ್ಕಂತಹ ದೇಗುಲ ಅಂತಾನೆ ಹೇಳ್ಬೋದು. ಈ ಒಂದು ಮಧ್ಯಭಾಗದಲ್ಲಿ ಮಂಟಪ ಬರುತ್ತೆ. ಈ ಮಂಟಪದಲ್ಲಿ ಕುಳಿತುಕೊಳ್ಳೋದಕ್ಕೆ ಏನು ಜಗತಿಯ ಕಟ್ಟೆಯ ರೀತಿಯಲ್ಲಿಯೂ ಸಹ ವ್ಯವಸ್ಥೆ ಇರೋದನ್ನ ಸಹ ನಾವಿಲ್ಲಿ ನೋಡ್ಬೋದು. ಮತ್ತೆ ಈ ಒಂದು Koravangala ದಲ್ಲಿ ದೇವಸ್ಥಾನದ ಅಂಗಳದಲ್ಲಿ ಒಂದು 3 ಶಾಸನಗಳಿದೆ. ಶಾಸನದ ವಿಶೇಷತೆ ಏನು ಅಂತ ಅಂದ್ರೆ ಎಲ್ಲ ಫುಲ್ಲು ಹೈಟು, ಬೃಹತ್ ಆಕಾರದಲ್ಲಿ ಸಾಕಷ್ಟು ಕೆತ್ತನೆಗಳ ಅಂಶಗಳನ್ನ ಒಳಗೊಂಡಿರುವಂತಹ ಒಂದು ಶಾಸನಗಳು ಅಂತಾನೆ ಹೇಳ್ಬೋದು. ಹಳೆಗನ್ನಡದಲ್ಲಿ ಇದ್ದಿರ್ಬೋದು ಮೇ ಬಿ, ಪರ್ಟಿಕ್ಯುಲರ್ ಯಾವ ಲ್ಯಾಂಗ್ವೇಜ್ ಅಲ್ಲಿ ಇದೆ ಅಂತ ಗೊತ್ತಿಲ್ಲ, ಬಟ್ ಹಳೆಗನ್ನಡ ಇದ್ದಿರ್ಬೋದು ಅಂತ ಅನ್ಕೊಂತೀನಿ. ಹೊಯ್ಸಳರ ನಂತರ ವಿಜಯನಗರ ಕಾಲದ ಅವಧಿಯಲ್ಲಿಯೂ ಸಹ ಈ ಒಂದು ಭಾಗದಲ್ಲಿ ಆಳ್ವಿಕೆ ನಡೆದಿದೆ. ವಿಜಯನಗರದಲ್ಲಿ ಸಿಕ್ಕಿರ್ತಕ್ಕಂತಹ, ಅಂದ್ರೆ ಹಂಪಿಯಲ್ಲಿ ಸಿಕ್ಕಿರ್ತಕ್ಕಂತಹ ಒಂದು ಶಾಸನ ಏನ್ ಹೇಳುತ್ತೆ ಅಂದ್ರೆ, ವಿಜಯನಗರ ಸಾಮ್ರಾಜ್ಯದ ಅರಸನಾದಂತಹ ಪ್ರೌಢದೇವರಾಯನ ಮಂತ್ರಿಯಾದಂತಹ ಲಕ್ಷ್ಮೀ ಧರಮಾತ್ಯ ಇವರ ಕಾಲ ಅಂದ್ರೆ ಕ್ರಿಸ್ತಶಕ 1411ರಲ್ಲಿ ಒಂದು ಶಾಸನದ ಉಲ್ಲೇಖ ಸಿಗುತ್ತೆ. ಸೊ ಆ ಒಂದು ಶಾಸನದಲ್ಲಿ ಕೆರೆಯನ್ನ ಕಟ್ಟಿಸಿ, ದೇಗುಲವನ್ನ ಕಟ್ಟಿಸಿ, ಬಂಧನಕ್ಕೆ ಸಿಲುಕಿರುವಂತಹ ಒಂದು ಅನಾಥರನ್ನ ಬಿಡಿಸಿ ಅನ್ನುವಂತಹ ಉಲ್ಲೇಖಗಳು ಸಹ ಕಂಡು ಬರುತ್ತೆ. ಇಲ್ಲಿನ ಕೆರೆಯ ಅಂಗಳವನ್ನ ಸಹ ನಾನು ನಿಮ್ಗೆ ತೋರಿಸ್ತೀನಿ. ಕೆರೆ ಭಾಗದಲ್ಲಿ ಇರತಕ್ಕಂತಹ ತೂಬು, ಆ ಮಂಟಪ ಹೇಗಿದೆ ಅನ್ನೋದನ್ನ ಸಹ ಈಗ ನಾವು ತುಂಬಾನೇ ನೀಟಾಗಿ ಕೂಡ ನೋಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಬೂಚೇಶ್ವರ ದೇಗುಲದ ಹೊರಭಾಗದ ಭಿತ್ತಿಗಳಲ್ಲಿ ಸಾಕಷ್ಟು ಕೆತ್ತನೆಗಳಿದೆ. ಸೊ ಅದರಲ್ಲಿ ಒಂದಿಷ್ಟು ಕೆತ್ತನೆಗಳ ವಿಶೇಷತೆಯನ್ನ ವರ್ಣಿಸುವಂತಹ ಒಂದು ಕೆಲಸವನ್ನ ಮಾಡೋಣ ಇವಾಗ. ಗಜೇಂದ್ರ ಮೋಕ್ಷ ಅನ್ನುವಂತಹ ಒಂದು ಕೆತ್ತನೆ. ಈ ಒಂದು ಕೆತ್ತನೆಯ ವಿಶೇಷ ಏನು ಅಂತ ಅಂದ್ರೆ, ಆನೆಯ ಹಿಂಭಾಗದ ಕಾಲನ್ನ ಈ ಒಂದು ದೃಶ್ಯಾವಳಿಯಲ್ಲಿ ಮೊಸಳೆ ಹಿಡಿದಿರುವುದನ್ನ ನೀವು ನೋಡ್ತಿರ್ಬೋದು. ಆ ನೋವಿನಲ್ಲಿಯೂ ಸಹ ಆನೆ ಗರುಡಾರೂಢನಾಗಿ ಕುಳಿತಿರ್ತಕ್ಕಂತಹ ವಿಷ್ಣುವಿಗೆ ಕಮಲದ ಹೂವನ್ನ ಕೊಡ್ತಿದ್ದಾನೆ. ಸೊ ತದನಂತರ ಆ ವಿಷ್ಣು ತನ್ನ ಚಕ್ರವನ್ನ ಬಿಟ್ಟು ಆ ಮೊಸಳೆಯನ್ನ ಸಂಹಾರ ಮಾಡ್ತಾನೆ. ಆ ಮೊಸಳೆಯಲ್ಲಿ ಇದ್ದಂತಹ ದೇವತೆ ಹೊರಬಂದು ನೋಡ್ತಿರತಕ್ಕಂತಹ ಒಂದು ಅದ್ಭುತ ದೃಶ್ಯವನ್ನ ಈ ಗಜೇಂದ್ರ ಮೋಕ್ಷ ಅನ್ನುವಂತಹ ಒಂದು ಕೆತ್ತನೆಯಲ್ಲಿ ನೋಡ್ಬೋದು ಸ್ನೇಹಿತರೆ ನಾವು. ಇನ್ನು ಗೋವರ್ಧನಗಿರಿಯ ಒಂದು ಕೆತ್ತನೆ ಅಂತ ಹೇಳ್ಬೋದು. ಸಾಕಷ್ಟು ಹೊಯ್ಸಳರ ಕಾಲದ ದೇಗುಲಗಳಲ್ಲಿ ಈ ಒಂದು ಕೆತ್ತನೆ ಇದ್ದೇ ಇರುತ್ತೆ ಸ್ನೇಹಿತರೆ. ನಾನು ಬಹಳಷ್ಟು ಕಡೆಗಳಲ್ಲಿ ನೋಡಿದ್ದೀನಿ.
ಇಲ್ಲಿ ವಿಷ್ಣು ಗೋವರ್ಧನಗಿರಿ ಪರ್ವತವನ್ನ ತನ್ನ ಗೋಪಾಲಕರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ತನ್ನ ಬಲಗೈಯಲ್ಲ ಎಡಗೈಯಲ್ಲಿ ಎತ್ತಿ ಹಿಡಿದಿರತಕ್ಕಂತಹ ದೃಶ್ಯವನ್ನ ನಾವಿಲ್ಲಿ ನೋಡ್ಬೋದು. ಮತ್ತೊಂದು ವಿಶೇಷವಾದಂತಹ ಕೆತ್ತನೆ ಅಂತ ಅಂದ್ರೆ ಸಂಹಾರ ಶ್ರೇಣಿ ಅಂತ. ಅಂದ್ರೆ ಒಂದನ್ನ ಸಂಹಾರ ಮಾಡಿ ಇನ್ನೊಂದು ಬದುಕ್ತಾ ಇರೋದು ಅನ್ನುವಂತಹ ಒಂದು ಕಥೆಯನ್ನ ಹೇಳುತ್ತೆ ಈ ಒಂದು ಕೆತ್ತನೆ ಅಂತಾನೆ ಹೇಳ್ಬೋದು. ಜಿಂಕೆಯನ್ನ ಹೆಬ್ಬಾವು ನುಂಗಿದೆ ಮೊದಲನೇದಾಗಿ. ಆ ಒಂದು ಹೆಬ್ಬಾವನ್ನ ಆನೆ ಹಿಡಿದುಕೊಂಡಿದೆ. ಆ ಒಂದು ಆನೆಯನ್ನ ಸಿಂಹ ಹಿಡಿದಿರುವುದನ್ನ ನೀವಿಲ್ಲಿ ನೋಡ್ಬೋದು. ಆ ಸಿಂಹವನ್ನ ಶರಭ ಅನ್ನುವಂತಹ ಪ್ರಾಣಿ ತದನಂತರ ಹಿಡಿದಿರತಕ್ಕಂಥದ್ದನ್ನ ನೋಡ್ಬೋದು. ಆ ಶರಭ ಅನ್ನುವಂತಹ ಪ್ರಾಣಿಯನ್ನ ಗಂಡ ಬೇರುಂಡ ಎತ್ಕೊಂಡು ಹೋಗ್ತಾ ಇರುವಂತಹ ಒಂದು ದೃಶ್ಯ ಇದೆ. ಈ ಒಂದು ದೃಶ್ಯವನ್ನ ತುಂಬಾನೇ ಆಶ್ಚರ್ಯಕರ ದೃಷ್ಟಿಯಿಂದ ನೋಡ್ತಿರತಕ್ಕಂಥ ಒಬ್ಬ ಸನ್ಯಾಸಿ ಮತ್ತೆ ಬಾಲಕನ ಒಂದು ವಿಗ್ರಹಗಳ ಕೆತ್ತನೆ ಈ ಒಂದು ಮೂರ್ತಿಯಲ್ಲಿ ನಾವು ನೋಡ್ಬೋದು. ಇನ್ನು ಇದೇ ರೀತಿ ಸಾಕಷ್ಟು ಕೆತ್ತನೆಗಳಿದೆ. ಸೊ ನೋಡೋಣ ಬನ್ನಿ. ಈ ದೇಗುಲದ ಅಂಗಳದಲ್ಲಿ ಇವಾಗ ಏನು ನೀವು ನೋಡ್ತಾ ಇದ್ದೀರಾ, ಇದು ವೀರಗಲ್ಲು ಸ್ನೇಹಿತರೆ. ಅಂದ್ರೆ ಇಂದಿನ ಕಾಲದಲ್ಲಿ ಈ ಒಂದು ಊರಿನಲ್ಲಿ ಯಾರಾದ್ರೂ ಯುದ್ಧಕ್ಕೆ ತೆರಳಿ ಅವರು ಮಡಿದಿದ್ರೆ ಅವರ ಒಂದು ನೆನಪಿಗೆ ಅವರ ಸಾಹಸಗಳನ್ನ ವರ್ಣಿಸುವಂತಹ ರೀತಿಯಲ್ಲಿ ಅದರ ಪ್ರತೀಕವಾಗಿ ಈ ಒಂದು ವೀರಗಲ್ಲುಗಳನ್ನ ಇಂದಿನ ಕಾಲದಲ್ಲಿ ಕೆತ್ತನೆ ಮಾಡಲ್ಪಟ್ಟಿರ್ತಿದ್ರು. ನೀವು Hassan ಜಿಲ್ಲೆಯವರಾಗಿದ್ರೆ ಅಥವಾ ಬೇರೆ ಜಿಲ್ಲೆಯಿಂದ ಇರ್ಬೋದು, ಪ್ರವಾಸಿಗರಾಗಿ ನಮ್ಮ Hassan ಜಿಲ್ಲೆಗೆ ಬಂದಂತಹ ಟೈಮಲ್ಲಿ ಸುಮಾರು ಬರೀ ಒಂದು 13 ಕಿಲೋಮೀಟರ್ ದೂರಗಳ ಅಂತರದಲ್ಲಿ ಇಂತಹ ಒಂದು ಭವ್ಯವಾದಂತಹ ಹೊಯ್ಸಳರ ಕಾಲದ ದೇಗುಲ ಇದೆ. ಇದನ್ನ ಸಹ ದಯವಿಟ್ಟು ನೋಡ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಒಂದು ಕಲ್ಲನ್ನು ನೋಡ್ತಿರ್ಬೋದು. ಇದು ಮೋಸ್ಟ್ಲಿ ಈ ಕಂಬಗಳನ್ನೆಲ್ಲ ಮಾಡಲಿಕ್ಕೆ ಬಳಸ್ಕೊತಿದ್ದಿರ್ಬೋದು. ಕರೆಕ್ಟಾಗಿ ಯಾರಿಗಾರು ಇನ್ಫಾರ್ಮೇಷನ್ ಗೊತ್ತಿದ್ದರೆ ತಿಳಿಸ್ಬೋದು. ನೋಡಿ, Koravangala ಗ್ರಾಮದ ಒಂದು ಹಾಲಿನ ಡೈರಿ ಅನ್ಸುತ್ತಿದು. ದುದ್ದ ಹೋಬಳಿಗೆ ಸೇರುತ್ತೆ. ದುದ್ದ ಹೋಬಳಿ ಫೇಮಸ್ಸು ನಮ್ಮ Hassan ಜಿಲ್ಲೆಯಲ್ಲಿ. ಇದು ವೀರಭದ್ರೇಶ್ವರ ದೇವಸ್ಥಾನ.
ಕೋರವಂಗಲದ ಅಂಗಡಿ ಮನೆ. ಸೊ ಊರ್ ಬಾಗಿಲು ವಿಚಾರಿಸ್ಕೊಂಡು ಬಂದೆ ನೋಡಿ, ಅಂದಿನ ಕಾಲದಲ್ಲಿ ಆಗಿರ್ತಕ್ಕಂಥದ್ದು ಊರ ಬಾಗಿಲು. ಇದು Koravangala ಊರ ಒಳಭಾಗದಲ್ಲಿರ್ತಕ್ಕಂತಹ ದ್ವಾರ ಬಾಗಿಲು. 1954ನೇ ಇಸ್ವಿಯಲ್ಲಿ ಮತ್ತೆ ಇದರ ಜೀರ್ಣೋದ್ಧಾರ ಆಗಿದೆ ಅನಿಸುತ್ತೆ. ಆ ಡೇಟನ್ನು ಸಹ ಮೆನ್ಷನ್ ಮಾಡಿದ್ದಾರೆ, ನೋಡ್ಬೋದು ನೀವು. ಈ ಕಡೆ ಒಂದು ಆಂಜನೇಯ ಟೆಂಪಲ್ ಕೂಡ ಇದೆ ನೋಡಿ. ಈ ಒಂದು ಗ್ರಾಮದಲ್ಲಿ ಡಿಜಿಟಲ್ ಗ್ರಂಥಾಲಯ ಕೂಡ ಇದೆ, ಮಾಹಿತಿ ಕೇಂದ್ರ ಡಿಜಿಟಲ್ ಗ್ರಂಥಾಲಯ. ಪಕ್ಕದಲ್ಲೇ ಒಂದು ಶಾಲೆ. ಊರ ಮುಂಭಾಗದ ದೃಶ್ಯಾವಳಿಗಳು. ಸಾಕಷ್ಟು ಸುಸಜ್ಜಿತವಾಗಿರ್ತಕ್ಕಂತಹ ಗ್ರಾಮ ಅಂತಲೇ ಹೇಳ್ಬೋದು. ಗ್ರಾಮದ ಒಂದಿಷ್ಟು ತುಣುಕುಗಳನ್ನು ಸಹ ಈ ರೀತಿ ತೋರಿಸೋ ಪ್ರಯತ್ನ ನೋಡಿ. ಕೆರೆಯ ಭಾಗದಲ್ಲಿಯೂ ಈ ರೀತಿ ಮಂಟಪಗಳನ್ನು ನೋಡ್ಬೋದು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ದೇಗುಲದ ಬಗ್ಗೆ ನೀಡಿದಂತಹ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನಂತೂ ದಯವಿಟ್ಟು ಮರಿಬೇಡಿ. ನಮ್ಮ Hassan ಜಿಲ್ಲೆಯಲ್ಲಿ ಸಾಕಷ್ಟು ಈ ರೀತಿಯ ದೇಗುಲಗಳಿದೆ. ಇದು ನಾನು ಎರಡನೇ ಬಾರಿಗೆ ಬಂದದ್ದು. ನನಗೆ ಮತ್ತೆ ಬಂದು ನೋಡೋದಕ್ಕೆ ಖುಷಿ ಕೂಡ ಆಗ್ತಾ ಇದೆ. ಹಿಂದೆ ಎಲ್ಲ ಅಷ್ಟೊಂದು ಮೇಂಟೆನೆನ್ಸ್ ಇರಲಿಲ್ಲ, ಇವಾಗೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಟು ಸ್ವಲ್ಪ ಮೇಂಟೆನೆನ್ಸನ್ನು ಕಾಪಾಡ್ಕೊಂಡಿದ್ದಾರೆ ಜಾಸ್ತಿ ಅಂತಲೇ ಹೇಳ್ಬೋದು. ಮತ್ತು ನಾವು ಪ್ರವಾಸಿಗರಾಗಿ ಬಂದಂತಹ ಟೈಮಲ್ಲಿ ನಮ್ಮ ಹೊಣೆ ಏನಿರುತ್ತೆ ಅಂತ ಅಂದರೆ ಸಹಜ ಸ್ಥಿತಿಯನ್ನು ನಾವು ಕಾಪಾಡ್ಕೊಳ್ಬೇಕಾಗ್ತದೆ. ಅಂದರೆ ಗಲೀಜು ಮಾಡೋದ ರೀತಿಯಲ್ಲಿ, ಅಂದರೆ ಪ್ಲಾಸ್ಟಿಕ್ಕನ್ನು ಬಿಸಾಕೋದಿರ್ಬೋದು ಅಥವಾ ಇಲ್ಲಿರುವಂತಹ ಕೆತ್ತನೆಗಳಿಗೆ ಯಾವುದೇ ರೀತಿಯ ಹಾನಿಯನ್ನು ಮಾಡದಂತೆ ಡೀಸೆಂಟಾಗಿ ನೋಡ್ಕೊಂಡು ಹೋದರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ವಿಡಿಯೋಗಳನ್ನು ಮಾಡೋದಿದೆಯಲ್ಲ, ಅದು ಭಾಳಷ್ಟು ಕಷ್ಟ ಇರುತ್ತೆ. ಅದ್ರ ಬಗ್ಗೆ ನಾನು ಎಲ್ಲ ವಿಡಿಯೋದಲ್ಲೂ ಮಾತಾಡೋಕ್ಕೆ ಹೋಗಲ್ಲ. ಯಾವುದಾದ್ರೂ ಸಮಯ ಬಂದಂತಹ ಟೈಮಲ್ಲಿ ಹೇಳ್ತೀನಿ ಹೇಗಿರುತ್ತೆ ಆ ಒಂದು ಸ್ಟ್ರಗ್ಲಿಂಗ್ ಜರ್ನಿ ನಂದು ಹೇಗಿದೆ ಅಂದ್ಬಿಟ್ಟು ನಾನು ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ. ನನಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ತೋರಿಸುವಂತಹ ಪ್ರಯತ್ನ ಖಂಡಿತ ನಡೆಯುತ್ತೆ ಸ್ನೇಹಿತರೆ.